ಬೆಂಗಳೂರು ಬುಲ್ಸ್ ತಂಡದ ವಿರುದ್ಧ ಗೆದ್ದ ಮೇಲೆ ಅಸ್ಲಾಂ ಇನಾಮದಾರ್ ಅವರು ಏನು ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಸ್ಲಾಂ ಇನಾಮದಾರ್ ಅವರು ಬೆಂಗಳೂರು ಬುಲ್ಸ್ ತಂಡದ ವಿರುದ್ಧ ಗೆಲ್ಲಲು ನಾವು ಮೊದಲೇ ಪ್ಲ್ಯಾನ್ ಹಾಕೊಂಡು ಬಂದಿದ್ವಿ. ಆ ಪ್ಲ್ಯಾನ್ ಪ್ರಕಾರನೇ ನಾವು ಆಡಿದ್ವಿ. ಮತ್ತು ನಾವು ರೈಡಿಂಗ್ ಹೋದಾಗ ನಮ್ಮ ಬೆಂಗಳೂರು ಬುಲ್ಸ್ ಟೀಮದ ಡಿಫೆನ್ಸ್ ಅವರು ಸ್ವಲ್ಪ ಎಡವಿ ಇದ್ದರು. ಅದೇ ನಮಗೆ ಪ್ಲಸ್ ಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಟೀಮ್ ಕಡೆ ಟ್ಯಾಕಲ್ ನೋಡೋದಾದರೆ ಬರೀ ಅಡ್ವಾನ್ಸ್ ಟ್ಯಾಕಲ್ ಕೂಡ ಮಾಡಿದರು. ನಾವು ಯಶಸ್ವಿ ಟ್ಯಾಕಲ್ ಮಾಡಿದರು ನಮ್ಮ ಡಿಪೆಂಡರ್ಸು. ಹಾಗಾಗಿ ನಾವು ಗೆಲ್ಲಲು ಸಾಧ್ಯವಾಯಿತು. ಮತ್ತು ನಮ್ಮ ಮೊದಲೇ ನಮಗೆ ಕೋಚ್ ಹೇಳಿದರು, ಮತ್ತು ಭರತ್ನವ್ರನ್ನು ಯಾವುದೇ ಕಾರಣಕ್ಕೆ ನಾವು ಪಾಯಿಂಟ್ ತರಲು ಬಿಡಬಾರ್ದು, ಒಮ್ಮೆ ಫಾರ್ಮಿಗೆ ಬಂದರೆ ಅವರು ಮಲ್ಟಿಪಲ್ ಪಾಯಿಂಟನ್ನು ಒಯ್ತಾರೆ ಅಂತ ಮೊದಲೇ ನಮ್ಮ ಕೋಚ್ ಹೇಳಿದರು. ಹಾಗೆ ನಾವು ಭರತ್ನ ಒಳಗೆ ಬರಲು ಬಿಡಲೇ ಇಲ್ಲ. ಆದ ಕಾರಣ ನಾವು ಬೆಂಗಳೂರು ಬುಲ್ಸ್ ವಿರುದ್ಧ ಗೆಲ್ಲಲು ಸಾಧ್ಯವಾಯಿತು ಅಂತ ಹೇಳಿದ್ದಾರೆ. ಹೀಗೆ ಅವರ ಮಾತುಗಳನ್ನು ಮುಗಿಸುತ್ತಾರೆ. ಈ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much, love you all.